ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗೆ ಅದೀರಿ? ಆರಾಮದೀರೇನ? ನಾನು ಆರಾಮದೀನಿ ನೋಡ್ರಿ. I hope ನೀವು ಎಲ್ಲರೂ ಆರಾಮದೀರಿ ಅಂತ ಹೇಳಿ ತಿಳ್ಕೊಳತ್ತೀನಿ ಫ್ರೆಂಡ್ಸ. ಈ ವಿಡಿಯೋನ ಈಗ ಸ್ಟಾರ್ಟ್ ಮಾಡಾಕಂತೀನಿ ನೋಡ್ರಿ ಫ್ರೆಂಡ್ಸ. ಒಂದು ಸ್ವಲ್ಪ shopping ಮಾಡಕ್ಕಂತೀವಿ ಹೊಂಟೀವಿ ನೋಡ್ರಿ. ಬರ್ರಿ ಹೋಗಿ ಬರೋಣಂತ. ಇಲ್ಲಂತೂ ಭಾಳ ಇದು ಐತೆ ನೋಡ್ರಿ, ಕಂಟಿ ಅವೆಲ್ಲ ಭಾಳ ಅದಾವು.
ಎಷ್ಟು ಕಾಡು ಐತಿ ನೋಡ್ರಿ.
ನೋಡಿದ್ರೆ ಹೆದರಿಕೆ ಬರ್ಬೇಕು ಹಂಗೈತೆ ಫ್ರೆಂಡ್ಸ. ನೋಡ್ರಿ ಯಾ ನಮೂನಿ ಬೆಳೆದಾವ ನೋಡ್ರಿ ಇಲ್ಲೆಲ್ಲ. ಮತ್ತು ಈ ರೋಡ್ನ್ಯಾಗ ಅಡ್ಡಾಡ್ತಾರ, ಕಡಿಮೆ ಅಡ್ಡಾಡ್ತಾರೆ ನೋಡ್ರಿ ಮಂದೆಲ್ಲ. ಈಗ ಗಾಡಿ ಗಿಡಿ ಇದ್ದವ್ರು ಬಡ ಬಡ ಹೋಗ್ಬಿಡ್ತಾರೆ, ಮತ್ತು ನಡ್ಕೊಂತ ಹೋಗೋರು ಮೆಲ್ಲಕ್ಕೆ ನಡ್ಕೊಂತ ಹೋಗ್ಬೇಕಲ್ರಿ.
ഉണ്ടെന്ന് പറയാനല്ലേ.
ಭಾಳ ಕಾಡು ಐತ್ರಿ ಇಲ್ಲಿ.
ഇവിടെ ഇങ്ങനെ സുൽത്താന്റെ ഒരു അങ്ങോട്ടില്ല.
ಅದ್ರಾಗ ಇಲ್ಲೊಂದು ಮನೆ ಐತಿ ನೋಡ್ರಿ, ಮತ್ತೆ ಅಲ್ಲೈತಿ. ಇದು ರೋಡ್ ಹತ್ತತ್ತ
അതല്ല.
ಮಂದಿ ಓಡಾಡ್ತಾರೆ ಫ್ರೆಂಡ್ಸ್, ಏನು ಹೆದರಿಕೆ ಇಲ್ಲ. ಅದ ಇಲ್ಲೆಲ್ಲ ಮನೆ ಅದಾವ ನೋಡ್ರಿ, ಇಲ್ಲೆಲ್ಲ ಮನೆ ಅದಾವು.
എനിക്കെല്ലാം പരിചയമായിട്ടുണ്ട്.
ರೂಢಾನು ಆಗೈತಿ ಈಗ ನಮಗೆ ಇಲ್ಲಿ ಅಡ್ಡಾಡೋದು.
എനിക്ക്
ಇಲ್ಲೇ ಮುಂದೆ ಹೈವೇ ಆಗ್ತೈತ್ರಿ ಈಗ, ಹೈವೇ ರೋಡ್. ಹೈವೇ ಅಂದ್ರೆ ಹಂಗೆ ದೊಡ್ಡ ದೊಡ್ಡ ಗಾಡಿ ಓಡಾಡಂಗಿಲ್ಲ, ಬಸ್ ಓಡಾಡ್ತಾವ ಅಷ್ಟೇ. ಒಂದು ಎರಡು ಅಷ್ಟೇ ಬಸ್ ಓಡಾಡ್ತಾವೆ ನೋಡ್ರಿ. ಈಗ ನಾವು ಎಲ್ಲಿ ಹೊಂಟೀವಿ ಅಂಥೇಳಿ ಆಮೇಲೆ ಹೇಳ್ತೀನಿ ಫ್ರೆಂಡ್ಸ್ ನಾನು. ನೋಡ್ರಿ ಇಲ್ಲೇ ಬಂದ್ವಿ ಈಗ. ಇಲ್ಲೇ ಒಂದು ಕಟ್ಟಿಗೆ ಅಡ್ಡೆ ಐತಿ, ಹಿಂಗೆ ಹೋಗ್ಬೇಕು ಟೌನಿಗೆ ಹೋಗ್ಬೇಕಂದ್ರೆ ಹೋಗ್ಬೇಕು ಹಿಂಗೆ.
അവിടെ കാണുന്നത് ഞാനും വെക്കണ്ടേ ആശ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಗಾಡಿ ರಿಕ್ಷಾ ಎಲ್ಲ ಇಲ್ಲೇ ಅಡ್ಡಾಡ್ತಾವೆ
ഇങ്ങനെ രണ്ട് വരിയുണ്ട്. താജ്മഹൽ വേറെ താജ്മഹൽ കണ്ടിട്ടുണ്ട്. ആ ബൈ കുറച്ചുകൂടി അങ്ങോട്ടും ഇങ്ങോട്ടും നടക്കണം. എനിക്ക് ഒരു ബൈ ഉണ്ട്.
ಫ್ರೆಂಡ್ಸ್. ಚಾ ಪುಡಿ ವಾಪಸ್ ಕೊಡ್ಬೇಕಾಯ್ತು, ಹಂಗಾಗಿ ತೊಗೊಂಬಂದು ಕೊಡಾತೀನಿ ನೋಡ್ರಿ. ಈ ಅಂಗಡಿಯಾಗ ಕೊಡಬೇಕು. ಇಲ್ಲಿ ಇದ್ರ ಅಂಗಡಿ ಐತಿ, ಕೊಡೋಕೆ ನೋಡ್ರಿ. ಸೈನ್ ಮಾಡ್ಬೇಕು ಎಕ್ಸ್ಚೇಂಜ್. ಇಲ್ಲೇ ತೊಗೊಳನ್ರಿ ಚಾ ಕುಡಿ. ಇಲ್ಲ ಐತಿ ಬರ್ರಿ ತೋರಿಸ್ತೀನಿ. ಅದು ತೊಗೊಂಡಿದ್ದೆ, ಅದು ಚಲೋನೇ ಇದ್ದಿದ್ದಿಲ್ಲ ರೀ, ಹಾಗಾಗಿ ಒಂದು ಪ್ಯಾಕೆಟ್ ಚೇಂಜ್ ಮಾಡಿ. ಇಲ್ಲ ಅದು ಇಲ್ಲೇ ಇಲ್ಲ ಅಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಅದು ಇಲ್ಲೇ ಇಲ್ಲ ಎಲ್ಲ ಐತವು. ಇಲ್ಲಿ ಇದ್ದ ತಗೊಳ್ಳೋಣ, ಈಗ ತೊಗೊತೀನಿ ಫ್ರೆಂಡ್ಸ್. ನೋಡ್ರಿ ದೊಡ್ಡ ಇದು ರೀ, ಇದು ಎಲ್ಲ ಸಿಗ್ತೈತೆ ನೋಡ್ರಿ ಇಲ್ಲಿ.
ಈ ನೋಡ್ರಿ ಫ್ರೆಂಡ್ಸ, ಈ ಮಾರ್ಕೆಟ್ ಒಳಗೆ ಎಲ್ಲ ಸಿಗುತ್ತೆ ನೋಡ್ರಿ. ಇದು ಸೂಪರ್ ಮಾರ್ಕೆಟ್ ರೀ ಫ್ರೆಂಡ್ಸ. ಈ ಅಂಗಡಿ ಒಳಗೆ ಭಾಂಡೆ ಸಾಮಾನು ಮತ್ತು ಎಲ್ಲ ಸಾಮಾನೂ ಸಿಗ್ತೈತೆ ನೋಡ್ರಿ ಇಲ್ಲಿ.
ಮತ್ತು ತರಕಾರಿನೂ ಸಿಗ್ತೈತ್ರಿ ಇಲ್ಲಿ ನೋಡ್ರಿ. ಈಗ ನಾನು ಚಾ ಪುಡಿ ಎಕ್ಸ್ಚೇಂಜ್ ಮಾಡಕ್ಕಂತ ಹೇಳಿ ಬಂದಿದ್ದೆ, ಅದು ಕೊಟ್ಟು ಈ ಚಾ ಪುಡಿ ತೊಗೊಳಕಂತೀನಿ ನೋಡ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಯಾರೆಲ್ಲ ಹೊಸ್ದಾಗಿ ನೋಡತ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿರಿ. ಬರ್ರಿ ಈಗ ಮತ್ತು ಅಂಗಡಿಗೆ ಬಟ್ಟೆ ತೊಗೊಳಕಂತ ಹೊಂಟೇವಿ ನೋಡ್ರಿ.
ಎಲ್ಲ ಐತಿ ಇಲ್ಲಿ ಫ್ರೆಂಡ್ಸ್. ಅಡುಗೆ ಸಾಮಾನು ಅಂತ ಎಲ್ಲ ಐತಿ ನೋಡ್ರಿ. ಅಲ್ಲಿ ಅದಾವ ಅಡುಗೆ ಸಾಮಾನೆಲ್ಲ.
ಈಗ ಬಟ್ಟೆ ತೊಗೊಳಕ್ಕೆ ಹೋಗೋಣ ಬರ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ನಾವು ಬಟ್ಟೆ ಅಂಗಡಿ ಒಳಗೆ ಬಂದೀವಿ, ಬಟ್ಟೆ ತೊಗೊಳಕಂತೇವಿ ನೋಡ್ರಿ ಫ್ರೆಂಡ್ಸ್. ಈಗ ರಂಜಾನ್ ಹಬ್ಬ ಅಲ್ರಿ, ಹಾಗಾಗಿ ಬಟ್ಟೆ shopping ಅಂತ ಹೇಳಿ ಮಾಡಕ್ಕಂತೇಳಿ ಬನ್ನಿ ನೋಡ್ರಿ. ಇಲ್ಲಂತೂ ವೆರೈಟಿ ವೆರೈಟಿ ಅರ್ಬಿ ಸಿಗ್ತಾವೆ ನೋಡ್ರಿ, ಮಸ್ತ್ ಮಸ್ತ್ ಡಿಸೈನ್ ಇರ್ತಾವು ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಅದಾವು. ಹಾಗಾಗಿ ತಗೊಳಕಂತ ಹೇಳಿ ಬಂದೀವಿ ನೋಡ್ರಿ. ಮತ್ತು ರೇಟನು ಇರ್ತೈತ್ರಿ, ನೋಡಿ ಕಡಿಮೆ ಮಾಡಿ ತೊಗೊಂತಾರೆ.
ಬೀಡ ಮಾತಾಡ.
ನಿಮಗೆ ಯಾವ್ದು ಇಷ್ಟ ಐತೆ ಅಂತ ಹೇಳಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನೋಡ್ರಿ, ಇದು ಬ್ಲೂ ಕಲರ್ ಐತಿ, ಇದು ರೆಡ್ ಕಲರ್ ಐತಿ. ನಿಮ್ಗೆ ಯಾವ್ದು ಇಷ್ಟ ಐತೆ ಅಂತ ಹೇಳಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ್.
ಅನ್ನ ಮ್ಯಾಗ ಹೆಂಗ ತನ್ನಲ್ಲ.
ಭಾಳ ಗದ್ಲ ಅಂದ್ರೆ ಗದ್ಲ ಐತಿ ನೋಡ್ರಿ ಅಂಗಡಿ ಇದು. ಹಂಗಾಗಿ ನಾವು ತಗೊಂಡು ಈಗ ಮನೆಗೆ ಹೋಗ್ತೀವಿ ನೋಡ್ರಿ ಫ್ರೆಂಡ್ಸ್.
ತುಣಿ ಬರ್ರಿ ಇಲ್ಲಿ.
ನೋಡ್ರಿ ಎಷ್ಟು ಮಂದಿ ಅದಾರ, ಗದ್ಲನೂ ಐತಿ. ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಬರ್ರಿ ಹೋಗೋಣಂತ. ನೋಡ್ರಿ, ಈಗ ಸುಸ್ತಾಗಿ ಮನೆಗೆ ಬಂದು ಅಡುಗೆ ಎಲ್ಲ ಮಾಡಾಕುಂತೀನಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ಕ್ಯಾಬೇಜ್ ಪಲ್ಯ ಮಾಡಾಕ ಮತ್ತು ಅನ್ನನೂ ಮಾಡಿದೆ, ಸಾರನು ಮಾಡಿದೆ. ಸುಸ್ತಾಗಿತ್ತು ರೀ, ಹಾಗಾಗಿ ನೋಡ್ರಿ ಹಿಟ್ಟನ್ನು ಚಪಾತಿ ಮಾಡ್ಬೇಕಂತ ಹೇಳಿ ಹಿಟ್ಟನ್ನು ಕಲಸೀನಿ. ಈಗ ರೋಜಾ ಬಿಡೋ ಟೈಮ್ನು ಆಗುತ್ತೆ, ಹಾಗಾಗಿ ಬಡ ಬಡ ಮಾಡಿ ಇದು ಮಾಡ್ಬೇಕಂತ.
ನೋಡಿ ಫ್ರೆಂಡ್ಸ್, ಮಾರ್ಕೆಟಿಗೆ ಹೋಗಿ ಬಂದು ಸುಸ್ತಾತೆ. ಈಗ ಇಲ್ಲಿ ಅನ್ನ ಮಾಡೀನಿ, ಇಲ್ಲಿ ಸಾರು ಆಗೈತಿ, ಇಲ್ಲಿ ಒಂದು ಸ್ವಲ್ಪ ಬಜ್ಜಿ ಮಾಡಾಕುಂತೀನಿ. ಅವು ಎಲ್ಲ ಹೊತ್ತಾಕುಂತಾವ ನೋಡ್ರಿ ಫ್ರೆಂಡ್ಸ್ ಬಜ್ಜಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಯಾರೆಲ್ಲ ಹೊಸ್ದಾಗಿ ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ friends. Bye bye, take care friends.